ಆಯ್ತು, ಪ್ರಶ್ನೆ ಆಫೀಸಲ್ಲಿ ಮಾತಾಡಿ ಮಾರ ಹೋಗಿ, ಅವ್ರು ಆಫೀಸಲ್ಲಿ
ಅಲ್ಲ, ಒಂದ್ ನಿಮಿಷ. ಅಲ್ಲ, ಒಂದ್ ನಿಮಿಷ.
ಆಯ್ತಣ್ಣ, ಇದು ಆಯ್ತಣ್ಣ, ನೀವು ಬೇರೆ ತಗೊಳ್ಳಿ, ಬೇರೆ ತಗೊಳ್ಳಿ.
ಇದ್ದಾರೆ, ನಿಮ್ಗೆ ಅಲ್ಲಿ ಪುರ್ಸೊತ್ತಿಲ್ಲ ಬರ್ಲಿಕ್ಕೆ, ಅವ್ರಿಗೆ ಆಫೀಸ್ ಹೋಗಿ ಮಾತಾಡ್ಲಿಕ್ಕೆ ಪುರ್ಸೊತ್ತಿಲ್ಲ. ಇಲ್ಲಿ ಅವರು ಮಾತಾಡುವಾಗ ಸಡನ್ ನಿಮ್ಗೆ ನೆನಪಾಗುದು, ನ್ಯೂಟನ್ಗೆ ನೆನಪಾದ ರೀತಿಯಲ್ಲಿ.
ಮಾನ್ಯ
ಒನ್ ಸೆಕೆಂಡ್ ನೋಡಿ, ಕಾರವಾರ ಜಿಲ್ಲೆಗೆ ಆಗಬೇಕಾದದ್ದು ಅಂದ್ರೆ ಆಗ್ಲೇಬೇಕೆ. ನಾನು ಆರೋಗ್ಯ ಸಚಿವನಾಗಿದ್ದೆ, ಅವ್ರು ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಆಗಿದ್ರು. ಆವಾಗ ಒಂದು ಮೆಡಿಕಲ್ ಕಾಲೇಜ್ ಕೂಡ ಮತ್ತು ಸರಿಯಾದ ಒಂದು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಕೂಡ ನಿಮ್ಮ ಕಾರವಾರ ಜಿಲ್ಲೆಯಲ್ಲಿ ಇರಲಿಲ್ಲ. ಆವಾಗ ಅದನ್ನು ಮನಗೊಂಡು ಯಾಕೆ ಎಲ್ಲರೂ ಕೂಡ ಅದಕ್ಕಾಗಿ ನಾವು ಆಯುಷ್ಮಾನ್ ಸ್ಕೀಮ್ನಲ್ಲಿ ಗೋವಾ, ಕರ್ನಾಟಕ, ಕಾರವಾರದವರು ಉತ್ತರ ಕರ್ನಾಟಕದವರು ಏನು ಗೋವಾಕ್ಕೆ ಹೋಗಿ ಟ್ರೀಟ್ಮೆಂಟ್ ತಗೊಂಡ್ರೆ ಅವ್ರಿಗೆ ನಾವು ಫ್ರೀ ದುಡ್ಡು ಕೊಡ್ತಿದ್ದೆವು. ಕಾರವಾರದವರು ಹೋಗಿ ಗೋವಾದಲ್ಲಿ ಟ್ರೀಟ್ಮೆಂಟ್ ತಗೊಂಡ್ರು ಕೂಡ ಸರ್ಕಾರ ದುಡ್ಡು ಕೊಡ್ತೀವಿ, ಖಾಲಿ BPL card ತೋರಿಸಿದ್ರೆ ಸಾಕು, ಕರ್ನಾಟಕ ಗೌರ್ಮೆಂಟ್ ದುಡ್ಡು ಕೊಡ್ತಾ ಇತ್ತು. ಯಾಕಂತ ಹೇಳಿದ್ರೆ ನಮಗೆ ಸ್ಟೇಟ್ is not important, ನಮ್ಮ ಪೇಷಂಟ್ is important ಅಂತ ಹೇಳಿಕೊಂಡು ಅದರ ನಂತರ ಅಲ್ಲಿ ಚರ್ಚೆ ಮಾಡಿ ನೆಕ್ಸ್ಟ್ ಸೆಕೆಂಡ್ ಬಜೆಟ್ನಲ್ಲಿ Sharan Prakash Patil medical education minister ಇದ್ದಾಗ ಅಲ್ಲಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡಿದ್ರು ಕೂಡ ಇದಕ್ಕೋಸ್ಕರವೇ ಅಲ್ಲಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಆಯಿತು. ಅದು ಮೆಡಿಕಲ್ ಕಾಲೇಜ್ ಮತ್ತು ಜಿಲ್ಲಾ ಮಟ್ಟದ ಆಸ್ಪತ್ರೆಯಲ್ಲಿ ಬಂತು. ಟ್ರಾಮಾ ಕೇರ್ ಮತ್ತು ಎಮರ್ಜೆನ್ಸಿ ಕೇರ್ ಕೂಡ ಅಗತ್ಯ, ಸೂಪರ್ ಅಗತ್ಯ ಇದೆ, ಇಲ್ಲ ಅಂತಲ್ಲ. ಅದಕ್ಕೆ ಈಗ ಅಲ್ಲಿಂದ ಬರೀ ಏನು ಕಾರವಾರದಿಂದ ಮಂಗಳೂರು ಉಡುಪಿ ಅಂತಲ್ಲ, ನಿಮ್ಮ ಯಲ್ಲಾಪುರದ ನಿಮ್ಮ ಹುಬ್ಳಿಯಿಂದ ಸ್ಟಾರ್ಟ್ ಮಾಡಿದಂತ ಎಲ್ಲೂ ಕೂಡ ಇಲ್ಲ ಇದಕ್ಕೆ. ಆದರೆ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆಗಬೇಕಾದ್ರೆ ಒಂದು ಕಟ್ಟಿದ್ರೆ ಮಾತ್ರ ಸಾಕಾಗೋದಿಲ್ಲ, ಅದಕ್ಕೆ ಬೇಕಾಗುವಂಥ ಫೀಡರ್ ಹಾಸ್ಪಿಟಲ್ಸ್ ಬೇಕು, ಬೇರೆ ವ್ಯವಸ್ಥೆ ಬೇಕು. ಅದನ್ನು ನೋಡಿಕೊಂಡು ಎಲ್ಲಿ ಸೂಕ್ತ ಅಂದರೆ ನಮ್ಗಿಂತ ಜಾಸ್ತಿ ಅವ್ರಿಗೆ ಹೆಚ್ಚಿನ ಅನುಭವ ಇದೆ ಡಿಪಾರ್ಟ್ಮೆಂಟ್ಗೆ. ನೋಡಿಕೊಂಡು ಈಗ ಕೆಲವರು ಸ್ಕೂಲ್ ಬೇಕು ಸ್ಕೂಲ್ ಬೇಕಂತ ಕೇಳ್ತಾರೆ, ಕಾಲೇಜ್ ಪರಗಾಲಿ ಕಾಲೇಜಲ್ಲಿ ಸ್ಟೂಡೆಂಟ್ಸ್ ಇದ್ದಾರಾ, ಇಂಪ್ಲುಯೆನ್ಸ್ ಅಲ್ಲಿ ತಕೊಂಡು ಹೋಗ್ತಾರೆ, 15 ಸ್ಟೂಡೆಂಟ್ಸ್ ಕೂಡ ಇಲ್ಲ. ಎಲ್ಲಿ ಕಾಲೇಜ್ ಬೇಕು ಪಾಪ ಅವನಿಗೆ ಇಂಪ್ಲುಯೆನ್ಸ್ ಇಲ್ಲ, ಅವನಿಗೆ ಎಲ್ಲಿ ಕಾಲೇಜ್ ಇಲ್ಲ. ಹೈಸ್ಕೂಲ್ ಕೊಡಿ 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 ಅಂತೇಳಿ ಗಲಾಟೆ ಮಾಡಿ ನಾನು ತೆಕ್ಕೊಂಡಿದ್ದೇನೆ ಅಂತೇಳಿ ಶೋ ಮಾಡಲಿಕ್ಕೆ ತೋರಿಸ್ತಾರೆ.
ಅಲ್ಲ,
ಕಟ್ಟಿದ ನಂತರ ಅಲ್ಲಿ ಸ್ಟೂಡೆಂಟ್ಸ್ ಇಲ್ಲ, ಅದಾಗೋದು ಬೇಡ.
ಕುಮಟಾದಲ್ಲಿ ಪೇಷಂಟ್ ಇದ್ದಾರೆ ಅಂತ ತೋರಿಸಬೇಕಾದ ಪರಿಸ್ಥಿತಿ ಬಂತಲ್ಲಿ.
ನೀವು ನೋಡಿ ಎಲ್ಲ ವಿಶ್ವಾಸಕ್ಕೆ ಚೆನ್ನಾಗಿ ಕಡೆ ಮಾಡಲಿ, ಒಂದು ಕಡೆ ಇರಲಿ.
ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಇದೆಲ್ಲ ಪರಿಶೀಲನೆ ಮಾಡಿನೇ ನಾವು ಕಾರವಾರದಲ್ಲಿ ಕೆಲವೊಂದು ಸರ್ವಿಸಸ್ ಪ್ರಾರಂಭ ಮಾಡ್ತಕ್ಕಂಥ ಉದ್ದೇಶ ಇದೆ.
ಅಧ್ಯಕ್ಷರೇ,
ಓಕೆ,
ಕಾರವಾರ ಯಾಕಂದ್ರೆ 450 ಬೆಡ್ಡಿನ ಒಂದು ಆಸ್ಪತ್ರೆ ನಾವು ಇನ್ನೊಂದು 2 ತಿಂಗಳಲ್ಲಿ ಅದನ್ನ ಉದ್ಘಾಟನೆ ಮಾಡ್ತಾ ಇದ್ದೀವಿ, ಅದು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. 450 ಬೆಡ್ ಹಾಸ್ಪಿಟಲ್ ಲೋಕಾರ್ಪಣೆ ಕಾರವಾರದಲ್ಲಿ ಮಾಡ್ತಾ ಇದ್ದೀವಿ. ಅಲ್ಲಿ ಕ್ಯಾನ್ಸರ್ ಟ್ರೀಟ್ಮೆಂಟ್ಗೂ ಕೂಡ ಅಲ್ಲಿ ನಾವು ಪ್ರೊವಿಷನ್ ಮಾಡ್ತಕ್ಕಂಥದ್ದಕ್ಕೆ ಎಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದೀವಿ, ಅದನ್ನು ಮಾಡ್ತೀವಿ. ಕ್ಯಾನ್ಸರ್ ಆಸ್ಪತ್ರೆನಲ್ಲಿ ಕಾರವಾರದಲ್ಲಿ ಮಾಡ್ತಕ್ಕಂಥ ಉದ್ದೇಶ ಇದೆ, ಮಾಡ್ತೀವಿ. ಅದ್ರ ಜೊತೆ ಬೇರೆ ಸೂಪರ್ ಸ್ಪೆಷಾಲಿಟಿ ಸರ್ವಿಸಸ್ ಕೂಡ ಈಗ ಪ್ರಾರಂಭ ಮಾಡೋದಕ್ಕೆ 6 ಪೋಸ್ಟ್ ಸ್ಯಾಂಕ್ಷನ್ ಇದೆ. ಅಲ್ಲಿ ಇರೋ ಹಾಸ್ಪಿಟಲಲ್ಲಿ ಯಾವ್ದಾವ್ದು ಪ್ರಾರಂಭ ಮಾಡೋಕ್ಕೆ ಸಾಧ್ಯ ಇದೆ ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತಾನೆ
ಅಲ್ಲ ಅಲ್ಲ ಅಧ್ಯಕ್ಷರೇ,
ಸಿದ್ದು ಸವದಿ,
ಹೇಳಿದ್ದೀನಿ.
ಒಂದೇ ನಿಮಿಷ
ಅದಕ್ಕೆ ಸರ್ಕಾರದ
ಸಿದ್ದು ಸವದಿ
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ಪರಿಶೀಲನೆಯಲ್ಲಿದೆ.
ಅಲ್ಲ
ಮಾನ್ಯ
ಅಧ್ಯಕ್ಷರೇ,
ಸಭಾಧ್ಯಕ್ಷ, ಸಬ್ ಕ್ವಶನ್
ಅಧ್ಯಕ್ಷರೇ,
ಒಂದು ನಿಮಿಷ.
ದಯವಿಟ್ಟು, ಇಂಪಾರ್ಟೆಂಟ್ ಇದೆ.
ಇದು ಬಹಳ ಇಂಪಾರ್ಟೆಂಟ್
ಈಗ
ಅಲ್ಲ, ಇಂಪಾರ್ಟೆಂಟ್ ಇಷ್ಟೊತ್ತು ಚರ್ಚೆ ಮಾಡಿದ್ದೆ.
ಇದೆ. ಬಹಳ
ಅಲ್ಲ, ಇದು ಸಬ್ ಕ್ವಶನ್
ಅಲ್ಲ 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 ಅಧ್ಯಕ್ಷರೇ,
ವರ್ಷಗಳಿಂದ ಕೇಳ್ತಾ ಇದ್ದೇವೆ.
ಆಯ್ತು, ಮಂಜು ಕೂತ್ಕೊಳ್ಳಿ,
ಹೈವೇ ಇದೆ
ಹಾಸ್ಪಿಟಲ್ ವಿಚಾರ.
ದಿನಕರ್ ಮಾತಾಡ್ಲಿ ನೋಡಿ.
ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ, ಹೈವೇ ಇದೆ
ಆಯ್ತು, ಅವ್ರಿಗೆ ಮಾತಾಡ್ಲಿಕ್ಕೆ ಬಿಡಿ, ನೀವು ಮಾತಾಡಿ. ಏನು ಲೋಕ
ಮಾನ್ಯ ಅಧ್ಯಕ್ಷರೇ. ನ್ಯಾಷನಲ್ ಹೈವೇ ಪಾಸ್ ಆಗ್ತದೆ.
ಎಲ್ಲ ಗೊತ್ತಿದೆ ಅಲ್ಲ.
ಕುಮಟಾದಿಂದ ಕಾರವಾರಕ್ಕೆ ಹೋಗುದಿದ್ರೆ 70ರಿಂದ 75 ಕಿಲೋಮೀಟರ್ ಹೋಗ್ಬೇಕು.
ಓಕೆ,
ಅಲ್ಲಿ ಸರಿಯಾದ ಸರ್ವಿಸ್ ಸಿಗದೆ ಇದ್ರೆ ಆ ರೋಗಿ ಅಲ್ಲೇ ಮೇಲೆ ಹೋಗ್ತಾನೆ. ಮಣಿಪಾಲ್ಗೆ ಹೋದ್ರೆ ಸರಿಯಾದ ಸರ್ವಿಸ್ ಆದ್ರೂ ಸಿಗ್ತದೆ, ಕಾರವಾರಕ್ಕೆ ಹೋದ್ರೆ ನಮ್ಗೆ ವ್ಯವಸ್ಥೆ ಇಲ್ಲ ಅಲ್ಲಿ. ದಯಮಾಡಿ ಕೈ ಮುಗಿದು ಕೇಳ್ಕೊಳ್ತೇನೆ ಮಾನ್ಯ ಸಚಿವರೇ.
ಒಮ್ಮೆ ಮೀಟಿಂಗ್ ಮಾಡಿ, ಕರ್ಸಿಕೊಂಡು ಮೀಟಿಂಗ್ ಮಾಡಿ ಫೈನಲ್ ಮಾಡಿ.
ಇಲ್ಲ, ಯಾವುದೇ ಪರಿಸ್ಥಿತಿಯಲ್ಲಿ ಕುಮಟಾದಲ್ಲಿ ಆಗ್ಬೇಕು. ಬಹಳ ವರ್ಷಗಳಿಂದ ಬೇಡಿಕೆ ಇದೆ, ಬಹಳ ವರ್ಷಗಳಿಂದ ನಮ್ದು ಒಂದೇ ಒಂದು ಬೇಡಿಕೆಯನ್ನ ಈಡೇರಿಸ್ಲಿಕ್ಕೆ ಆಗ್ತಾ
ದಕ್ಷಿಣ ಕನ್ನಡ ಮಂಗಳೂರಿನಲ್ಲಿ.
ಆಯ್ತು, ಹೇಳಿದ್ರೆ ಆಯ್ತು, ಅದ್ರ ಬಗ್ಗೆ ಚರ್ಚೆ ಮಾಡ್ತೀರಿ ಯಾಕೆ?
ಇಲ್ಲಲ್ಲ. ಒಂದೇ ಬೇಡಿಕೆಯನ್ನ ನಮ್ಮ ಹತ್ರ ಇವತ್ತು ತಗೊಳ್ಳಿಕ್ಕೆ ಆಗ್ತಾ ಇಲ್ಲ.
ಓಕೆ,
ಗೋಕರ್ಣ ಇದೆ, ಪ್ರವಾಸೋದ್ಯಮದಲ್ಲಿ ಬಹಳಷ್ಟು ಜನ ಪ್ರತಿದಿನ 10,000 ರಿಂದ 15,000 ಯಾತ್ರಿಕರು ಬರ್ತಾರೆ ಅಲ್ಲಿ. ಏನ್ ಫೆಸಿಲಿಟಿ ಕೊಟ್ಟಿದ್ದೀರಾ ಸರ್?
ಆಯ್ತು, ಓಕೆ ಓಕೆ
ಯಾವ ಫೆಸಿಲಿಟಿ ನನಗೆ ಕ್ಷೇತ್ರಕ್ಕೆ ಕೊಟ್ಟಿದ್ರಿ ಹೇಳಿ? ಯಾವ ಫೆಸಿಲಿಟಿ ಕೊಟ್ಟಿದ್ರಿ? ಪ್ರತಿಯೊಂದರಲ್ಲೂ ತಾರತಮ್ಯ ನಿಮ್ದು, ಪ್ರತಿಯೊಂದರಲ್ಲೂ ತಾರತಮ್ಯ ಇದೆ.
ಓಕೆ, ಆಯ್ತು. ಮತ್ತೆ
ಮಾನ್ಯ ಅಧ್ಯಕ್ಷ, ಈ
ಮಾನ್ಯ
ಮತ್ತೆ ಯಾಕೆ
ರೀತಿ ಎಲ್ಲಾ
ಅಧ್ಯಕ್ಷರೇ,
ಮಾತಾಡ್ತೀರಿ?
ತಾಲೂಕದಲ್ಲಿ ನಾವು ಸೂಪರ್ ಸ್ಪೆಷಾಲಿಟಿ
ನೋವಾಗ್ತಾ ಇದೆ.
ಆಯ್ತು
ಆಸ್ಪತ್ರೆ ಮಾಡಕ್ಕಾಗುತ್ತಾ?
ಮಾನ್ಯ ಅಧ್ಯಕ್ಷರೇ, ನೋವಾಗ್ತಾ ಇದೆ ನನ್ಗೆ.
ಈ ರೀತಿ ಶಾಸಕರು ಹೇಳಿದ್ರೆ ಅದು ದುರದೃಷ್ಟಕರ.
ಆಯ್ತು,
ಇಲ್ಲ, ತಾರತಮ್ಯ ಅಧ್ಯಕ್ಷರೇ ಬಹಳ ಇದೆ.
ಎಲ್ಲಾ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸೂಪರ್ ಸ್ಪೆಷಾಲಿಟಿ ಮಾಡಿ ಅಂತ ಎಲ್ಲಾ ಶಾಸಕರು ಕೇಳಿದ್ರೆ ನಾನು ಮಾಡಕ್ಕಾಗುತ್ತಾ?
ಮುಜರಾಯಿ ಇಲಾಖೆಯಲ್ಲಿ
ಯಾವ ಸರ್ಕಾರನೂ
ಏನ್
ದೇವಸ್ಥಾನಕ್ಕೆ ನನ್ನ ಕ್ಷೇತ್ರಕ್ಕೆ ಯಾಕೆ
ಮಾಡಕ್ಕಾಗಲ್ಲ.
ಆಯ್ತು, ನಿನಗೆ ಏನ್ ಮಾತು ಮುಗೀತಲ್ಲ, ಯಾವ ಪ್ರಶ್ನೆ ಇದೆ, ಏನ್ ಮಾತಾಡ್ತೀರಿ ನೀವು?
ಕೊಟ್ಟಿಲ್ಲ? ಅಲ್ಲ, ಪ್ರತಿಯೊಂದರಲ್ಲೂ ನನ್ನ ಕ್ಷೇತ್ರ, ನಾವು ಬಿಜೆಪಿ ಶಾಸಕಾಗಿ
ಆಯ್ತು, ಅವ್ರು ಹೇಳಿದ್ದಾರೆ, ಉತ್ತರ ಕೊಟ್ಟಿದ್ದಾರೆ,
ಈಗ ಈ ರೀತಿ ಯಾವುದೇ ತಾರತಮ್ಯ
ಬಂದಿದ್ದು ತಪ್ಪಲ್ಲಿ.
ಅವ್ರೇನು ಉತ್ತರ ಕೊಟ್ಟರೆ ನಿಮ್ಮ ಜೊತೆ ಕರೆದು ಕೂತ್ಕೊಂಡು ಮಾತಾಡ್ದಂತ ಹೇಳಿದ್ದಾರೆ.
ಕಾರವಾರದಲ್ಲೇನು ಬಿಜೆಪಿ ಶಾಸಕರು ಇಲ್ವಾ ಅಲ್ಲಿ? ಈ ರೀತಿ ಹೇಳಿದ್ರೆ ಏನ್
ಸರ್,
ಈಗೆಲ್ಲ ಆಸ್ಪತ್ರೆ ಕಟ್ಲಿಕ್ಕೆ
ಹೇಳಕ್ಕಾಗುತ್ತೆ?
ಕಳೆದ ಸಾರಿನೂ ಹೇಳಿದ್ರೆ ಅಧ್ಯಕ್ಷರೇ, ಕಳೆದ ಅಧಿವೇಶನ ಬೆಳಗಾಂದಲ್ಲಿ ಮಾತಾಡಿದ್ದೇನೆ.
ಆಗ್ತದೆ? ಇಲ್ಲ ಅಲ್ಲ. ಆಯ್ತು, ಕೂತ್ಕೊಂಡು ಮಾತಾಡಿ ಫೈನಲ್ ಮಾಡಿ.
ಇದು ಇಂಪಾರ್ಟೆಂಟ್ ಇದೆ, ಸೀರಿಯಸ್ ಇದೆ, ಇದು ಆಗ್ಲೇಬೇಕಾಗಿದೆ.
ಎಲ್ಲ ಗೊತ್ತಾಯ್ತು, ಆಯ್ತು.
ಬರೀ ಇಂಥದೇ ಉತ್ತರ ಕೇಳ್ಕೊಂಡು
ಸಭಾಧ್ಯಕ್ಷರೇ, ಒಂದೇ ನಿಮಿಷ.
ಸಿದ್ದು ಸವದಿ
ನಾವು ಹೋಗುದಾ?
ಸಭಾಧ್ಯಕ್ಷ, ಹಾಸನದಲ್ಲಿ ಹಾಸ್ಪಿಟಲ್ ಓಪನ್ ಆಗಿದೆ ಒಂದು ಮಕ್ಕಳದು ಹಾಸ್ಪಿಟಲ್ ಓಪನ್ ಆಗಿ ಹಿಮ್ಸ್ದು. ಅಲ್ಲ, ಒಂದ್ ನಿಮಿಷ,
ಆಯ್ತು, ಪ್ರಶ್ನೆ ಆಫೀಸಲ್ಲಿ ಮಾತಾಡಿ ಮಾರ ಹೋಗಿ. ಅವ್ರು ಆಫೀಸಲ್ಲಿ
ಒಂದ್ ನಿಮಿಷ.
ಇದಾಗ್ಲಣ್ಣ, ನೀವು ಬೇರೆ ತಗೊಳ್ಳಿ, ಬೇರೆ ತಗೊಳ್ಳಿ.
ಇದ್ದಾರೆ, ನಿಮ್ಗೆ ಅಲ್ಲಿ ಪುಡ್ಸೋತಿಲ್ಲ ಬರ್ಲಿಕ್ಕೆ, ಅವ್ರಿಗೆ ಆಫೀಸ್ ಹೋಗಿ ಮಾತಾಡ್ಲಿಕ್ಕೆ ಪುಡ್ಸೋತಿಲ್ಲ. ಇಲ್ಲಿ ಅವರು ಮಾತಾಡುವಾಗ ಸಡನ್ ನಿಮ್ಗೆ ನೆನಪಾಗುದು, ನ್ಯೂಟನ್ಗೆ ನೆನಪಾದ ರೀತಿಯಲ್ಲಿ ಸಡನ್.
ಮಾನ್ಯ ಅಧ್ಯಕ್ಷರೇ, ಒಂದು ಮೀಟಿಂಗ್ ಆದ್ರೂ ಕಂಡಕ್ಟ್ ಮಾಡ್ಲಿ ಮಾನ್ಯ ಸಚಿವರು, ಯಾವಾಗ ಅಂತ ನಮ್ಮ ಕ್ಷೇತ್ರಕ್ಕೆ ಬನ್ನಿ ಇವರ ಸಚಿವರೇ.
ಸದಸ್ಯರು ಅರ್ಥ ಮಾಡ್ಕೊಳ್ಬೇಕು ದಯವಿಟ್ಟು. ದಿನಕರ್ ಶೆಟ್ಟಿ, ತಾವು ಎಲ್ಲ ಸೀನಿಯರ್ MLA ಇದ್ದೀರಿ. ಎಲ್ಲಾ ಮತಕ್ಷೇತ್ರದಲ್ಲಿ ನಾನು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ?
ಇಲ್ಲ, ಮಧ್ಯ ಸ್ಥಳ ನಮ್ದು ಕುಮಟಾ.
ನೀವು ಇಲ್ಲ. ಇನ್ನು ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನಿಮ್ಗೆ, ಒಂದ್ ನಿಮಿಷ.
ನಿಮ್ಗೆ ಸಿರ್ಸಿಯಿಂದ 60 ಕಿಲೋಮೀಟರ್,
ನೀವು
ಆಯ್ತು, ಗೊತ್ತಿದೆ ದಿನಕರ್ ಅವರೇ,
ಅಂಕೋಲಾಗಿ 25 ಕಿಲೋಮೀಟರ್, ಭಟ್ಕಳಗೆ 50 ಕಿಲೋಮೀಟರ್.
ಗುಲ್ಬರ್ಗಾದಿಂದ ಸುರ್ಪೂರು 100 ಕಿಲೋಮೀಟರ್ ಇದೆ. ನಾವು ಬರೋಕ್ಕಾಗಲ್ಲ, ಸೂಪರ್ ಸ್ಪೆಷಾಲಿಟಿ ಮಾಡಿ ಅಂದ್ರೆ ಹೆಂಗ್ ಮಾಡೋಕ್ಕಾಗುತ್ತೆ? ನೀವು ಸುಮ್ಮನೆ ಒಂದ್ ಮೀಟಿಂಗ್ ಕರಿತೀನಿ, ಆದ್ರೂ ಕೂಡ ಕಾರವಾರ ಜಿಲ್ಲೆ ಎಲ್ಲಾ ಶಾಸಕರ ಮೀಟಿಂಗ್ ಕರಿತೀನಿ.
ಮಂತ್ರಿ ಅವರೇ, ಆ ಭಾಗದ ಆ ಶಾಸಕರ ಮೀಟಿಂಗ್ ಮಾಡಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.